ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಒಂದು ನೆಲೆ ಊರಿರುವಂಥ ಗೋಸಾವಿ ಸಮಾಜದವರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಹಲವಾರು ಬಾರಿ ಪುರಸಭೆಯವರಿಗೆ ಮನವಿ ಮಾಡ್ತಾ ಇದ್ದಾರಂತೆ. ಆದರೂ ಸಹ ಇಲ್ಲಿಯವರೆಗೂ ಅವರ ಒಂದು ಸಮಾಜದ ಒಂದು ಮನೆಯನ್ನು ನಿರ್ಮಾಣ ಮಾಡಿರುವಂಥ ಅವರ ಒಂದು ಗುಡಿಸಲುಗಳಲ್ಲಿ ಯಾವುದೇ ಥರದಂಥ ಸಮಸ್ಯೆ ಬಗೆಹರಿದಿಲ್ಲ ಅಂಥೇಳಿ ಇವತ್ತು ಅವರು ಪುರಸಭೆ ಮುಂದೆ ಬಂದು ತಮ್ಮ ಒಂದು ಸಮಾಜದ ಒಂದಿಂದ ಪ್ರತಿಭಟನೆ ಮಾಡತ್ತಿದ್ದಾರೆ. ಇವತ್ತು ಅವರು ಏನು ಹೇಳ್ತಿದ್ದಾರೆ, ಅವರ ಬೇಡಿಕೆಗೆ ಏನು ಕೇಳ್ತಾ ಇದ್ದೀನಿ. ಏನು ಯಜಮಾನ್ರೆ ನಿಮ್ಮದು ಬೇಡಿಕೆ?
ನೋಡಿ, ನಮ್ಗೆ ಮೂಲ ಸೌಕರ್ಯಗಳು ಯಾವುದೂ ಇಲ್ಲ.
ಹ್ಞೂ
ಮೇಲಾಗಿ ನಮ್ಮಲ್ಲಿ ಗಟರಗಳು ಇದೆ, ಅದು ಸ್ವಚ್ಛತಾ ಇಲ್ಲ, ಅದು ಭಾಳ ತುಂಬ ಗಲೀಜಿದೆ.
ಹ್ಞೂ
ಅದರಿಂದ ನಾವು ಊರು ನಡವದೀವಿ, ಅದರಿಂದ ರೋಗಾಣುಗಳು ನಮ್ಮಲ್ಲಿ ಬರ್ಲಿಕ್ಕತ್ತದ.
ಹೌದು.
ಅದಕ್ಕಾಗಿ ನಾವು ದಯಮಾಡಿ ಇವರಿಗೆ ಎಷ್ಟೋ ವಿನಂತಿ ಮಾಡಿದರೂ ಸ್ವಚ್ಛತಾ ಮಾಡ್ತಾ ಇಲ್ಲ.
ಹ್ಞೂ
ಅದಕ್ಕಾಗಿ ನಮ್ಮ ಜನ ನಮಗೆ ಅಲ್ಲೇ ಪಾಯ್ಖಾನೆ ಇಲ್ಲ, ಯಾವುದು ಏನೂ ಇಲ್ಲ, ಜಂಗಲ್ ಇಲ್ಲ, ಯಾವುದೂ ಇಲ್ಲ.
ಹಾಂ ಶೌಚಾಲಯ. ಹ್ಞೂ
ರಸ್ತೆ ಮೇಲೆ ಹುಡುಗರು ಹೆಪ್ಪಡಿ ಹೆಣ್ಮಕ್ಳು ಎಲ್ಲರೂ ಅಲ್ಲೇ ಸಂಡಾಸ್ ಮೇಲೆ ಕೂಡೋದು. ಅದು ಹೋಗ್ತಾ ಬರ್ತಾ ಗುಡಿಯಲ್ಲಿ, ಅಲ್ಲ ಗುಡಿ ಅದ ಒಂದು, ಆ ಗುಡಿಯಲ್ಲಿ ಹೋಗ್ತಾ ಬರ್ತಾ ಮಂದಿ ಮೂಗು ಮುಚ್ಕೊಂಡು ಹೋಗ್ತಾರೆ.
ಹಾಂ ಓಕೆ.
ನಮಗೆ ಎಲ್ಲರಿಗೂ ಅಸಹ್ಯ.
ಹಾಂ
ಹಾಗೆ ನಾವು ಮಾಡೋದು ಏನು?
ಈಗ ಅಲ್ಲಿ ನೀವು ಮನೆ ಕಟ್ಟಿಸ್ಕೊಂಡಿದ್ದೀರಲ್ಲ, ಆ ಜಾಗ ನಿಮ್ಮ ಹೆಸರಲ್ಲಿ ಉತ್ತಾರ ಬಂದಿದೆಯಾ?
ಹ್ಞೂ, ಅದದ ನಮ್ದು ಅದೇ
ಆ ಜಾಗ ಯಾರ್ದು?
ನಮ್ಮ ಜಾಗ ರೀ ಅದು.
ಅದು ನಿಮ್ಮ ಸಮಾಜದ ಜಾಗ.
ಹೌದು ಹೌದು.
ಹಾಂ, ನಿಮ್ಮ ಹೆಸರಲ್ಲಿ ಎಲ್ಲ ಉತ್ತಾರ ಅದಾವು, ಉತ್ತಾರ ಅದಾವು. Okay sir.